ಸರ್ಕಾರಕ್ಕೆ ಶಾಕ್ ನೀಡುವುದಕ್ಕೆ BJP ಮಾಸ್ಟರ್ ಪ್ಲಾನ್ ಅನ್ನ ಹಾಕೊಂಡಿದೆ. ಹೊಸ ವರ್ಷದ ಹೊತ್ತಲ್ಲಿ ಕೌಂಟರ್ ನೀಡುವುದಕ್ಕೆ ಪದ್ಮ ವ್ಯೂಹವನ್ನ ರಚನೆ ಮಾಡ್ತಾ ಇದೆ. ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಮಾಹಿತಿ ಸಂಗ್ರಹಕ್ಕೆ BJP ಯ ನಾಯಕರು ಮುಂದಾಗಿದ್ದಾರಂತೆ. ಹಾಗಾದ್ರೆ ಯಾವ ಕಾರಣಕ್ಕಾಗಿ ಮಾಹಿತಿ ಸಂಗ್ರಹ ಮಾಡಿ ಅಂಕಿ ಅಂಶಗಳ ಮುಖೇನ ಗ್ಯಾರಂಟಿ ಸರ್ಕಾರಕ್ಕೆ ಕೌಂಟರ್ ಅನ್ನ ಕೊಡಬೇಕು. ಅದರಲ್ಲೂ ಕೂಡ ಫೆಬ್ರವರಿ ಒಳಗಾಗಿ ನಡೆದಿರುವಂತಹ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರಂತೆ BJP ಯ ನಾಯಕರು. ಹಾಗಾದ್ರೆ ಯಾವ ಕಾರಣಕ್ಕಾಗಿ ಈ ರೀತಿಯ ಇಲಾಖಾವಾರು ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಮಾಹಿತಿಯನ್ನ ಸಂಗ್ರಹಿಸ್ತಾ ಇದ್ದಾರೆ? ಯಾಕಂದ್ರೆ ಅಸೆಂಬ್ಲಿ ಚುನಾವಣೆಯಲ್ಲಿ ಏನಾಯ್ತು ರಿಸಲ್ಟ್ ಎಲ್ಲರಿಗೂ ಗೊತ್ತಿರೋ ವಿಚಾರ. ನಂತರದ ಆದಂತ ಬೆಳವಣಿಗೆಗಳು BJP ಯಲ್ಲಿ ಏನೇನಾಗ್ತಾ ಇದೆ, ಏನೆಲ್ಲ ಆಗಿದೆ ಎಲ್ಲರಿಗೂ ಗೊತ್ತಿದೆ. ಅಸಮಾಧಾನ ಇರುವಂಥದ್ದು, ಭಿನ್ನಮತ ಇರುವಂಥದ್ದು, ವಿಪಕ್ಷ ನಾಯಕರು, ರಾಜ್ಯಾಧ್ಯಕ್ಷರು ಇಬ್ಬರ ನಡುವೆ ಸಮನ್ವಯತೆ ಇಲ್ಲದೆ ಇಲ್ದಿರುವಂಥದ್ದು, ಜೊತೆಗೆ ಶಾಸಕರು ಕೂಡ ಒಂದಲ್ಲ ಒಂದು ಹೇಳಿಕೆಗಳನ್ನ ಕೊಡ್ತಾ ಇರುವಂಥದ್ದು. ಬಸನಗೌಡ ಪಾಟೀಲ್ ಯತ್ನಾಳ್ ಅವರಂತೂ ಅವರು ವಿಪಕ್ಷವಾಗಿ ಯಾರ ವಿರುದ್ಧ ಕೆಲಸ ಮಾಡ್ತಿದ್ದಾರೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ಪಕ್ಷದ ವಿರುದ್ಧನೇ ಮಾತನಾಡ್ತಾರೆ. ಬಿ ಎಸ್ ಯಡಿಯೂರಪ್ಪನವರ ವಿರುದ್ಧ ಭ್ರಷ್ಟಾಚಾರದ ಆರೋಪವನ್ನ ಮಾಡ್ತಾರೆ, ಆರ್ ಅಶೋಕ್ ವಿರುದ್ಧ ಮಾತನಾಡ್ತಾರೆ, ವಿಜೇಂದ್ರ ಅವರ ವಿರುದ್ಧ ಮಾತನಾಡ್ತಾ ಇದ್ದಾರೆ. ಇದರ ನಡುವೆ ಸರ್ಕಾರಕ್ಕೆ ಟಕ್ಕರನ್ನ ಕೊಡಬೇಕು. ಹೇಗೆ ಅಂದ್ರೆ ಈಗ ಮಾಹಿತಿ ಸಂಗ್ರಹಕ್ಕೆ ಮುಂದಾಗಿರುವಂತದ್ದು BJP. ಇಲಾಖಾವಾರು ಇಲಾಖೆಗಳಲ್ಲಿ ಎಷ್ಟು ಕೆಲಸಗಳು ಆಗಿವೆ, ಅಭಿವೃದ್ಧಿ ಕೆಲಸಗಳ ಅಂಕಿ ಅಂಶಗಳನ್ನ ತೆಗೆದುಕೊಳ್ಳೋಕೆ BJP ಮುಂದಾಗಿದೆಯಂತೆ. ಅದು ಕೂಡ ಆರ್ ಅಶೋಕ್ ಅವರು ಈ ಸೂಚನೆಯನ್ನ ಕೊಟ್ಟಿರುವಂತದ್ದು ಶಾಸಕರಿಗೆ. ಮುಂದೆ ಬಜೆಟ್ ಅಧಿವೇಶನ ಬರುತ್ತೆ, ಆಗ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಬೇಕು. ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಬೇಕು ಅಂದ್ರೆ ಪಕ್ಕಾ ಅಂಕಿ ಅಂಶಗಳನ್ನ ಇಟ್ಕೊಂಡು ಈ ಬಾರಿ ಇಕ್ಕಟ್ಟಿಗೆ ಸಿಲುಕಿಸಬೇಕು ಸರ್ಕಾರವನ್ನ ಅಂತ ಹೇಳಿ ವಿಪಕ್ಷ ನಾಯಕರು ಆರ್ ಅಶೋಕ್ ಅವರು ಪ್ಲಾನ್ ಅನ್ನ ಹಾಕೊಂಡಿದ್ದಾರಂತೆ. ಅದಕ್ಕಾಗಿ ಒಂದಿಷ್ಟು ಶಾಸಕರಿಗೆ ಒಂದಿಷ್ಟು ಟಾಸ್ಕ್ ಅನ್ನ ಕೊಟ್ಟಿದ್ದಾರಂತೆ ಆರ್ ಅಶೋಕ್ ಅವರು. ಆಯಾ ಶಾಸಕರು ಇಲಾಖಾವಾರು ಮಾಹಿತಿಯನ್ನ ಸಂಗ್ರಹಿಸಬೇಕು.